ನಮಸ್ತೆ ಸ್ನೇಹಿತರೆ, ನಮ್ಮ ಚಾನಲಿಗೆ ನಿಮಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದಿನ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮಲ್ಲಿ ಹೊಸದಾಗಿ ಸೇರುವ ಎಲ್ಲರಿಗೂ ಸ್ವಾಗತ. ನಿಮ್ಮ ಬೆಂಬಲವೇ ನಮ್ಮ ಗೆಲುವಿನ ಆಧಾರ. ಧನ್ಯವಾದ.
ಮನುಷ್ಯನು ಹೇಗೆ ಮಾತನಾಡುತ್ತಾನೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ. ಕೋಳಿ ಎಲ್ಲಿ ಮೊಟ್ಟೆ ಇಡುತ್ತದೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಪಂಚದ ಅತಿ ದೊಡ್ಡ ಪ್ರಾಣಿ ಯಾವುದು? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ನಾವು ಉಸಿರಾಡಲು ಬೇಕಾದ ಅಂಶ ಯಾವುದು? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ. ಸೂರ್ಯ ಯಾವ ವೇಳೆಯಲ್ಲಿ ಉದಯಿಸುತ್ತಾನೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ.
ಹಕ್ಕಿಗೆ ಎಷ್ಟು ಕಾಲುಗಳಿರುತ್ತವೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ. ಬಾಳೆಹಣ್ಣು ಯಾವ ಬಣ್ಣದಲ್ಲಿರುತ್ತದೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಗಾಳಿ ಇಲ್ಲದ ಜಾಗದಲ್ಲಿ ನಾವು ಉಸಿರಾಡಬಹುದಾ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ನಕ್ಷತ್ರಗಳು ಯಾವ ಸಮಯದಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಹಾಲು ಕೊಡುವ ಹಕ್ಕಿ ಯಾವುದು? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ.
Yeah.